ಬೇಕೇ ಬೇಕು, ಬೇಕೇ ಬೇಕು. ಕಾವೇರಿ, ಕಾವೇರಿ, ಕಾವೇರಿ.
ಇಂದ ನಗರಸಭೆಗೆ ಹೇಳಿ ಹಸ್ತಾಂತರ ಮಾಡಿ ಒಂದು 5 ವರ್ಷ ಆಗಿದೆ. ಅದಕ್ಕೆ ಮುಂಚೆ ಏನಾಗಿತ್ತು, ಕೆಎಚ್‌ಪಿನ ನಿರ್ವಹಣೆ ಮಾಡ್ತಾ ಇತ್ತು. ಕೆಎಚ್‌ಪಿ ನಿರ್ವಹಣೆ ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲವನ್ನು ಕೂಡ ಅಧಿಕೃತವಾಗಿ ರಸ್ತೆ, ಚರಂಡಿ, ವಾಟರ್ ಟ್ಯಾಂಕು, ನೀರನ್ನು ಮಾಡಿದ್ದೀವಿ ಅಂತೇಳಿ ಅವ್ರು ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದಾರೆ. ಆದರೆ ಇವ್ರು ಹ್ಯಾಂಡ್ ಓವರ್ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ನಮಗೇನು ಮಾಹಿತಿ ಇಲ್ಲ. ಅದು ಇವ್ರು ಯಾವ ರೀತಿ ಮಾಡ್ಕೊಂಡ್ರು, ಎಷ್ಟು ಹಣ ಕೊಟ್ಟರು ಅನ್ನೋ ಒಂದು ಮಾಹಿತಿ ನಮಗಿಲ್ಲ. ಆದರೆ 2019ರಲ್ಲಿ ಇದು ಕೆಎಚ್‌ಪಿಯಿಂದ ನಗರಸಭೆಗೆ ಹಸ್ತಾಂತರ ಆಗುತ್ತೆ. ನಂತರ ಅವರು ನಾವು ಇದು ಜವಾಬ್ದಾರಿ ತಗೊಂಡು ನಿರ್ವಹಣೆ ಮಾಡ್ತೀವಿ ಅಂತೇಳಿ ಬರ್ತಾರೆ. ಕೆಎಚ್‌ಪಿ ಅವರಿಂದ 5.5 ಕೋಟಿ ಹಣವನ್ನು ಕೂಡ ಇವರು ಪಡ್ಕೋತಾರೆ ನಗರಸಭೆಯವರು. ಆದರೆ ಈಗ ಹೇಳ್ತಾರೆ 5.5 ಕೋಟಿ ಹಣ ಸಾಕಾಗೋದಿಲ್ಲ, 40ರಿಂದ 50 ಕೋಟಿ ಹಣ ಬೇಕು ಅಂತೇಳಿ ಇವ್ರು ಹೇಳ್ತಾರೆ. ಅವತ್ತು ಇವ್ರು ಎಸ್ಟಿಮೇಟ್ ಮಾಡಿದಂಥ ಸಂದರ್ಭದಲ್ಲಿ ನೀವೇನು ಮಾಡ್ತೀರಿ ಅಂತ ನಾವು ಅಧ್ಯಕ್ಷರನ್ನ ಪ್ರಶ್ನೆ ಮಾಡ್ತೀವಿ. ಅವ್ರು ಹೇಳ್ತಾರೆ ಅಧಿಕಾರಿಗಳು ತಗೊಂಡಿರುವಂಥದ್ದು, ಆ ಸಂದರ್ಭದಲ್ಲಿ ಯಾವುದೇ ಜನನಾಯಕರುಗಳ ಪ್ರತಿನಿಧಿಗಳು ನಾವು ಇರಲಿಲ್ಲ, ಹಾಗಾಗಿ ಅವ್ರು ತಗೊಂಡಿರೋದ್ರಿಂದ ಇದು ಅಕ್ರಮವಾಗಿ ತಗೊಂಡಿದೆ ಅಂತೇಳಿ ಮೊನ್ನೆ ಮೀಟಿಂಗಲ್ಲಿ ರಿಸಲ್ಯೂಷನ್ ಪಾಸ್ ಮಾಡ್ತಾರೆ ಅವರು. ಆದರೆ ಅವ್ರು ಪಾಸ್ ಮಾಡೋಕ್ಕಿಂತ ಮುಂಚೆ ನಾವೇನು ಪ್ರಶ್ನೆಯನ್ನು ಕೇಳ್ತಾ ಇದೀವಿ ಎಲ್ರಿಗೂ ಅಂತಂದ್ರೆ, ಇದುವರೆಗೂ ಕೂಡ ನಮ್ಮ ಹತ್ರ ಟ್ಯಾಕ್ಸ್ ಕಟ್ಸ್ಕೊಂಡಿದ್ದೀರಿ, ಮತ್ತೆ ಲೈಸೆನ್ಸ್ ತಗೊಂಡಿದ್ದೀರಿ, 5.5 ಕೋಟಿ ಏನು ಕೆಎಚ್‌ಪಿ ಕೊಟ್ಟಿತ್ತು ಆ ಹಣದಲ್ಲಿ ನೀವು ಒಂದ್ 2-3 ರಸ್ತೆಗಳನ್ನ ನಮಗೆ ಮಾಡ್ಕೊಟ್ಟಿದ್ದೀರಿ. ಹಾಗಾದ್ರೆ ನಿಮಗೆ ಸಾಕಾಗದೇ ಇಲ್ಲ ಹಣ ಅಂತ ಹೇಳಿದ್ರೆ ನೀವು ಬಂದಂತ ಮೊದಲನೇ ಮೀಟಿಂಗಲ್ಲೇ ನಮಗೆ ಕೆಎಚ್‌ಪಿ ಬೇಡ ಅಂತೇಳಿ ನೀವು ವಾಪಸ್ ಕಳಿಸ್ಬೇಕಾಗಿತ್ತು. ನೀವು ಈಗ ತಗೋಬಿಟ್ಟು ಅರ್ಧ ದಾರಿಗೆ ತಮ್ಮನ್ನೆಲ್ಲರನ್ನು ಕರ್ಕೊಬಂದು ಈಗ ನೀವು ಅದನ್ನ ಬೇಡ ಅಂತ ಹೇಳಿದ್ರೆ ನಾವು ಯಾರನ್ನ ಕೇಳೋದು ಅಂತ ಪ್ರಶ್ನೆ ಮಾಡಿದ್ವಿ.
ಅಲ್ಲ ಸರ್, ಮಂಡ್ಯದಲ್ಲಿ KR
ಇಡೀ ಕಾಲೋನಿ ನೀರು ಬಂದಿದೆ. ಅತಿ ಹೆಚ್ಚು ಟ್ಯಾಕ್ಸ್ ಕಟ್ತಾ ಇರ್ತಕ್ಕಂಥ ನಾವು ಕೆಎಚ್‌ಪಿ ವಾಟರ್ ಟ್ಯಾಂಕ್ ಕಟ್ಟಿದ್ದಾರೆ. ಟ್ಯಾಂಕ್ ಕಟ್ಟಿ ಪೈಪ್ ಲೈನ್ ಸಮಸ್ಯೆ, ಕೇವಲ ಬರೀ ಪೈಪ್ ಲೈನ್ ಸಮಸ್ಯೆ ಆಗಿದೆ.
1 ಕೋಟಿ ಆಗಿದೆ ಒಟ್ಟು ಟ್ಯಾಂಕ್. ಒಂದು ನಿಮಿಷ ಇರಿ ಸರ್, ಒಂದು ನಿಮಿಷ ಇರಿ ಸರ್.
ಈಗ ಅವರು ಎಸ್ಟಿಮೇಟ್ ಮಾಡಿ ಒಂದು 3-3.5 ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡ್ತಿದ್ದಾರೆ. ನಾವು ಲಾಸ್ಟ್ ಟೈಮ್ ಮಂಜುನಾಥ್ ಕಮಿಷನರ್ ಇದ್ದಾಗ ಅವ್ರ ಹತ್ರ ಮಾತಾಡಿದ್ವಿ, ಸುದೀರ್ಘವಾಗಿ ಚರ್ಚೆ ಮಾಡಿದಾಗ ಅವ್ರು ಹೇಳಿದ್ರು ಅದು 5 ಕೋಟಿ ಹಣ ಆಗಲಿ ಹರೀಶು, ಖಂಡಿತವಾಗ್ಲೂ ನಾವು ಮಾಡ್ಕೊಡ್ತೀವಿ ಇದನ್ನ, ಯಾವ್ದಾರ ಒಂದು ಸ್ಕೀಮಲ್ಲಿ ಅಮೃತ್ ಯೋಜನೆ, JGM ಏನು ಬರುತ್ತೆ, ಹಳ್ಳಿಗಳಿಗೆ ಯಾವ ಥರ ಬರುತ್ತೆ, ಹಾಗೆ ಸಿಟಿಗೆ ಪ್ರತಿಯೊಂದು ಮನೆಗೂ ಕುಡಿ ನೀರುವ ಹಕ್ಕಿದೆ, ಹಾಗಾಗಿ ಕೊಡ್ತೀವಿ ಅಂತ ಒಪ್ಕೊಂಡಿದ್ರು ಅವರು. ಆದರೆ ಈಗ ಬಂದಂಥವ್ರು ಈಗ ಏನಾಗ್ತದೆ, ಮೀಟಿಂಗಲ್ಲಿ ಏನು ಮಾಡ್ತಾರೆ, ನಮಗೂ ಇದಕ್ಕೂ ಸಂಬಂಧ ಅಂತೇಳಿ ನಾವು ಡೈವರ್ಸ್ ಕೊಟ್ಟಿದ್ದೀವಿ ಅನ್ನೋ ಥರ ಮಾತಾಡ್ತಿದ್ದಾರೆ. ಈಗ ಕೆಎಚ್‌ಬಿ ಲಾರೆನ್ಸ್ ಅವರು AW ಹತ್ರ ಮಾತಾಡಿದ್ವಿ, ನಾವು ಅವ್ರಿಗೆ ಹಸ್ತಾಂತರ ಮಾಡ್ಬಿಟ್ಟಿದ್ದೀವಿ, ನೀವು ನಮ್ಮನ್ನು ಕೇಳ್ಬೇಡಿ ಅಂತ ಅವ್ರು ಹೇಳ್ತಾರೆ.
ನಿಮ್ಮ ಹೆಸರು ಸರ್?
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.